ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ನಾಗರಾಜ್ ಇಂಗಗಿ ಅವರೇ, ವೆಂಕಟೇಶ್ ಕುಲಕರ್ಣಿ ಅವರೇ, ದೇವರಾಜ್ ಅವರೇ, ದಶರಥ್ ಅವರೇ, ವಸಂತ್ ಅವರೇ, ಈ ಒಂದು ಸನ್ಮಾನ ಸಮಾರಂಭ ನಮ್ಮ ಗೃಹ ನಿರ್ಮಾಣ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನಾವು ಪತ್ರಕರ್ತರಾದರೂ ಸಹ ನಮ್ಮ ದೇಸಾಯಿ ಅವರು ಅತ್ಯಂತ ಅತಿ ಹೆಚ್ಚು ಮತಗಳನ್ನು ಪಡೆದು ಆ ಒಂದು ಗೃಹ ನಿರ್ಮಾಣ ಸಹಕಾರ ಸಂಘಕ್ಕೆ ಆಯ್ಕೆಯಾಗಿದ್ದಾರೆ. ಈ ಸುಸಂದರ್ಭದಲ್ಲಿ ಅವರಿಗೂ ಸಹ ನಾನು ಧನ್ಯವಾದ ತಿಳಿಸುತ್ತೇನೆ. ಮತ್ತು ಇದೇ ಸಂದರ್ಭದಲ್ಲಿ ಜಿಲ್ಲಾ ಸಂಪಾದಕರ ಸಂಘದ ಅಧ್ಯಕ್ಷರಾಗಿ ನಮ್ಮ ಆತ್ಮೀಯರು, ನಮ್ಮ ಗೆಳೆಯರು ಆದಂತ ಎಂ ಜೆ ಶ್ರೀನಿವಾಸ್ ಸರ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸುತ್ತೇನೆ. ಈ ಈ ಒಂದು ಸನ್ಮಾನ ಮಾಡಿದಂತ ನಮ್ಮ ಪತ್ರಕರ್ತ ಮಿತ್ರರು ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ತಿಳಿಸುತ್ತಾ, ಈ ಮುಖಾಂತರ ಅವರು ಇನ್ನೂ ಆ ಸಂಘಕ್ಕೆ ನಾವು ಬೆನ್ನೆಲುಬಾಗಿ ಇನ್ನೂ ಕೆಲವು ನಮ್ಮ ಸಂಘದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಒಂದೊಂದು ಹುದ್ದೆ ಸಿಗಲ್ಲ ಅಂತ ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ.
ಹೇಳಿ ಸರ್.
ಆತ್ಮೀಯರೇ, ಪಂಪಾನಗರ ಗೃಹ ನಿರ್ಮಾಣ ಸಂಘದ ಸದಸ್ಯರಾಗಿ ಅವಿರೋಧ ಆಯ್ಕೆಯಾಗಿರ್ತಕ್ಕಂಥ ಜೋಗದ ಕೃಷ್ಣಪ್ಪ ನಾಯಕರು ಹಾಗೂ ಪತ್ರಕರ್ತರ ಸಂಘದ ಉಪಾಧ್ಯಕ್ಷರು, ಅದೇ ರೀತಿ ನಮ್ಮ ಪ್ರಸನ್ನ ದೇಸಾಯಿ ಅವರು ಪಂಪಾನಗರ ಗೃಹ ನಿರ್ಮಾಣ ಸಂಘದ ಬಹುಮತದಿಂದ ಅತಿ ಹೆಚ್ಚು ಮತಗಳ ಅಂತರದಿಂದ ಆಯ್ಕೆಯಾಗಿರ್ತಕ್ಕಂಥ ಪಂಪಾನಗರ ಗೃಹ ನಿರ್ಮಾಣ ಸಂಘದ ಸದಸ್ಯರು ನಮ್ಮ ಪ್ರಸನ್ನ ದೇಸಾಯಿ ಅವರು. ಅದೇ ರೀತಿ ಕರ್ನಾಟಕ ಕಾರ್ಯನಿರತ ಸಂಪಾದಕರ ಸಂಘದ ನೂತನ ಕೊಪ್ಪಳ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಎಂ ಜೆ ಶ್ರೀನಿವಾಸ್ ಅವರು. ಈ ಮೂವರಿಗೂ ಇವತ್ತು ನಾವು ಪತ್ರಕರ್ತರೆಲ್ಲ ಸೇರಿ ಆತ್ಮೀಯವಾಗಿ ಸನ್ಮಾನ ಮಾಡ್ತಿದ್ದೇವೆ. ಶುಭವಾಗಲಿ, ಅವರ ಮುಂದಿನ ಹಾದಿ ಇನ್ನೂ ಉನ್ನತಕರಣಗೊಳ್ಳಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಆತ್ಮೀಯ ಆತ್ಮೀಯವಾಗಿ ಇಂದಿನ ದಿನ ನಾವು ಈ ಕಾರ್ಯಕ್ರಮ ನಡೆಸಿ ಸನ್ಮಾನ ಮತ್ತು ಮಾಡುವುದೇನೆಂದರೆ, ನಮ್ಮ ಪಂಪಾನಗರ ಗೃಹ ನಿರ್ಮಾಣ ಸಂಘದ ಎಲೆಕ್ಷನ್ ಚುನಾವಣೆ ನಡೀತು. ಅದರಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಕೃಷ್ಣಪ್ಪ ನಾಯಕ್ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳು ತಿಳಿಸ್ತೀನಿ. ಹಾಗೂ ಮತ್ತು ಪ್ರಸನ್ನ ದೇಸಾಯಿ ಅವರು ಅದೇ ಎಲೆಕ್ಷನ್ ಚುನಾವಣೆಯಲ್ಲಿ ಹೈಯೆಸ್ಟ್ ಮತಗಳಿಂದ ಜಯಗಳಿಸಿದರು. ಅವರಿಗೂ ಸಹ ನನ್ನ ಅಭಿನಂದನೆಗಳು ತಿಳಿಸ್ತೀನಿ. ಮತ್ತು ನಮ್ಮ ಜಿಲ್ಲಾ ಸಂಪಾದಕರ ಒಂದು ಸಂಘಕ್ಕೆ ಆಯ್ಕೆಯಾದ ಎಂ ಜೆ ಶ್ರೀನಿವಾಸ್ ಅವರಿಗೂ ಸಹ ನಾನು ಅಭಿನಂದನೆಗಳು ತಿಳಿಸ್ತೀನಿ. ಇನ್ನು ಮುಂದಿನ ರೀತಿಗಳಲ್ಲಿ ಇವರು ಹೆಚ್ಚಿನ ರೀತಿಯಲ್ಲಿ ಮುಂದೆ ಬರ್ಬೇಕಂತ ನನ್ನ ಒಂದು ಆಸೆ ಆಗಿದೆ.
ಮೇಡಮ್ ಅದಾರ.
ಮತ್ತು ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು ಅಂದ್ರೆ, ನಮ್ಮ ಪತ್ರಕರ್ತರು ಸಂಘದಲ್ಲಿ ಯಾರೇ ಇರಲಿ, ಅವರು ಒಂದು ಉನ್ನತ ಮಟ್ಟದ ಎಲ್ಲ ಒಂದು ರಾಜ್ಯ ಚುನಾವಣೆ ಇರ್ಬೋದು, ಜಡ್ಪಿ ಮತ್ತು ಯಾವುದೇ ಚುನಾವಣೆಗಳಲ್ಲಿ ಅವರು ಗೆದ್ದು ಮುಂದೆ ಬರ್ತಾರಂತ ನನ್ನ ಒಂದು ಆಸೆ ಆಗಿದೆ. ಆ ತರ ಎಲ್ಲರಿಗೂ ಒಬ್ಬರಿಗೊಬ್ಬರು ಸಹಾಯ ಸಹಕಾರ ಇರಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ರಿಪೋರ್ಟ್ ಒಂದು ನಿಮಿಷ ಒಂದು.
ಗೃಹ ನಿರ್ಮಾಣ ಸಂಘಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ಕೃಷ್ಣಪ್ಪ ನಾಯಕರವರಿಗೆ ಮೊಟ್ಟ ಮೊದಲಾಗಿ ನಮ್ಮ ಪತ್ರಕರ್ತರ ಸಂಘದ ವತಿಯಿಂದ ಅಭಿನಂದನೆಗಳು. ಹಾಗೂ ಅದೇ ಸಂಘಕ್ಕೆ ಬಹುಮತದಿಂದ ಅತಿ ಹೆಚ್ಚು ಮತಗಳಿಂದ ಆಯ್ಕೆಯಾಗಿರುವಂತಹ ಹಿರಿಯ ಪತ್ರಕರ್ತರು ಹಾಗೂ ಜಿಲ್ಲಾ ಆ, ಸ- ಆ, ಸಂಚಾಲಕರಾಗಿರುವಂತಹ ಆ, ಪ್ರಸನ್ನ ದೇಸಾಯಿ ಸರ್ ಅವರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳು.
ಸೆವೆನ್ ಫೋರ್ ಡಬಲ್
ಅದೇ ರೀತಿ ಕರ್ನಾಟಕ ಸಂಪಾದಕರ ಸಂಘಕ್ಕೆ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಎಂ ಜೆ ಶ್ರೀನಿವಾಸ್ ಅವರಿಗೂ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳು ಸರ್ವ ಸದಸ್ಯರ ವತಿಯಿಂದ ಸರ್ವ ಸದಸ್ಯರ ವತಿಯಿಂದ ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸಿದ್ವಿ. ಹಾಗೂ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನಾಗಿ ಇದೇ ರೀತಿ ಉನ್ನತ ಸ್ಥಾನದಲ್ಲಿ ಬೆಳೆಯಬೇಕಂತೇಳಿ ನಾನು ಶುಭ ಹಾರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪತ್ರಕರ್ತರ ಸಂಘದ ವತಿಯಿಂದ ಅಧ್ಯಕ್ಷರಾದಂತಹ ಎಂಗ್ಲಿ ನಾಗರಾಜ್ ಅವರೇ, ಕಾರ್ಯದರ್ಶಿ ನಮ್ಮ ದೇವ ದೇವ ಅವರೇ ಹಾಗೂ ದಶರಥ ದಶರಥ್ ಅವರೇ, ಜಿಲ್ಲಾ ಉಪಾಧ್ಯಕ್ಷರಾದಂಥ ವೆಂಕಟೇಶ್ ಅವರೇ, ಪಂಪನಗರ ಸೊಸೈಟಿಯ ಒಂದು ಸಂಘದ ನಿರ್ದೇಶಕರಾಗಿ ವಿರೋಧವಾಗಿ ನಿರ್ದೇಶಕರಾಗಿ ಆಯ್ಕೆಯಾದಂಥ ಕೃಷ್ಣಪ್ಪ ಅವರೇ, ಸಂಪಾದಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದಂಥ ಎಂ ಜೆ ಶ್ರೀನಿವಾಸ್ ಅವರೇ, ಈಗ ನಮ್ಮ ಪತ್ರಕರ್ತರ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಮ್ಮೆಲ್ಲರನ್ನೂ ಗೌರವಿಸಿದ್ರು.
ಈ ಕಡೆ ನೋಡ್ರಿ.
ನಮ್ಮ ಕಾರ್ಯನಿರತ ಪತ್ರಕರ್ತರು ಯಾವುದೇ ಇದರಲ್ಲಿ ಎನ್ನಿತ ಹುದ್ದೆ ಹುದ್ದೆಗೆ ಹೋದರೂ ಸಹಿತ ಸಂಘ ಯಾವಾಗಲೂ ಬೆನ್ನೆಲುಬಾಗಿರ್ತನ್ನಕ್ಕೆ ಇವು ಅಧ್ಯಕ್ಷರು ಒಂದು ಸಲ್ಲಿಸಿದಂತ ಗೌರವ ಸಮರ್ಪಣೆಯ ಕಾರಣ. ಇದೇ ರೀತಿ ಪ್ರತಿಯೊಂದಕ್ಕೂ ಸಂಘದ ಪತ್ರಕರ್ತರು ಮುನ್ನುಗ್ಗಬೇಕಾದ್ರೆ ಪತ್ರಕರ್ತರ ಸಂಘ ಬೆನ್ನೆಲುಬಾಗಿರುತ್ತೆ ಅಂತೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರಂತೇಳಿ ನಮ್ಮನ್ನ ನಾವು ಬೇರೆ ಬೇರೆ ಕ್ಷೇತ್ರಕ್ಕೆ ಹೋದ್ರು ಕೂಡ ನಮ್ಮನ್ನು ಗುರುತಿಸಿ ನಮ್ಮ ಸದಾ ನಮ್ಮ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಾಗರಾಜ್ ಇಂಗ್ಲಿಗೆ ಅವರಿಗೆ ನಮ್ಮನ್ನ ಕರೆದು ಸನ್ಮಾನ ಮಾಡಿದ್ದಕ್ಕೆ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾವುದೇ ಸಂದರ್ಭ ಇರಲಿ, ನಮ್ಮವ್ರು ಯಾ- ನಮ್ಮ ಸಂಘದವರು ಯಾವುದೇ ಕ್ಷೇತ್ರಕ್ಕೆ ಹೋದ್ರಲ್ಲ ಅಥವಾ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ರು ಕೂಡ ಅವರು ಎಲ್ಲರನ್ನು ಕರೆದು ಸನ್ಮಾನ ಮಾಡಿಸ್ತಕ್ಕಂಥ ಸನ್ಮಾನ ಮಾಡಿ ತಮ್ಮ ಹೃದಯ ವೈಶಾಲ್ಯತೆ ಇರ್ತಾರೆ. ಹೀಗಾಗಿ ಅವ್ರಿಗೆ ದೇವರ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್.
ಸೊಸೈಟಿ ಸದಸ್ಯರಿಗೆ ಎಲ್ಲರಿಗೂ.
ಬಂದೆ ಮೇಡಮ್, ಎಲ್ಲ ಬಂದೆ.
ಏಯ್, ಸುಮ್ಮನೆ ಮಾತಾಡಕತ್ತಾರ.
ಸರ್, ಹೇಳ್ರಿ.